ಬೆಂಗಳೂರು ತುಮಕೂರು ಹೈವೇಲಿ ನನ್ನ ಗಾಡಿ ಆಯ್ತು ಪಂಚರ್. ಯಾರೋ ಬೇಕಂತಾನೆ ಆಣಿ ಹಾಕಿದ್ದಾರೆ. ನನ್ನ ಗಾಡಿ ಟೈರ್ ಪಂಚರ್ ಆಗಿದೆ. ಅವತ್ತೇ 6 ಗಾಡಿ ಪಂಚರ್ ಆಗಿದೆ. ಹೊಟ್ಟೆಗೆ ಅನ್ನ ತಿನ್ನೋರು ಈ ಕೆಲಸ ಮಾಡೋದಿಲ್ಲ, ಕಚಡ ನನ್ನ ಮಕ್ಕಳು ಕೆಲಸ ಮಾಡಿದ್ದಾರೆ. ನೋಡ್ಬೋದು, ಬೇರೆಯವ್ರ ಗಾಡಿಯಲ್ಲೂ ಕೂಡ ಮಳೆ ಸಿಗಾಕೊಂಡಿದೆ. ಲೊಕೇಶನ್ ಬೆಂಗಳೂರು ತುಮಕೂರು ಹೈವೇ, ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಮೇಲ್ಗಡೆ ಹೈವೇಲಿ ಈ ಒಂದು ದೊಡ್ಡ ಘಟನೆ ಆಗಿದೆ. ನನ್ನ ಗಾಡಿ ಇವತ್ತು ಪಂಚರ್ ಆಗೋಯ್ತು. ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಸಖತ್ ಬೇಜಾರಾಗೋಯ್ತು. ಫ್ಲೈಓವರ್ ಇಂದ ಗೊರಗುಂಟೆಪಾಳ್ಯ ಗಂಟ ತಲ್ಕೊಂಬಂದೆ, 6 ಕಿಲೋಮೀಟರ್ ತಲ್ಕೊಂಬಂದು ಟೈರ್ನ ಬಿಚ್ಚಿಸಿದೆ ಪಂಚರ್ ಅಂಗಡಿಯಲ್ಲಿ. ನನ್ನ ಟ್ಯೂಬು ತೂತಾಗಿತ್ತು 4 ಕಡೆ. ಅದಕ್ಕೆ ಪಂಚರ್ ಅಂಗಡಿಯವರು ಹೇಳಿದ್ರು ಹೊಸ ಟ್ಯೂಬ್ ಹಾಕ್ಸ್ಕೊಂತ. 400 ರೂಪಾಯಿ ಕೊಟ್ಟು ನಾನು ಹೊಸ ಟ್ಯೂಬ್ ನ ಹಾಕಿಸ್ಕೊಂಡೆ. 2 ಅವರ್ ಟೈಮ್ ವೇಸ್ಟ್ ಆಯ್ತು. 400 ರೂಪಾಯಿ ಖರ್ಚು ಮಾಡಿದೆ ಹೊಸ ಟ್ಯೂಬ್ಗೆ. ಇದೇ ಆಣಿ ನನ್ನ ಗಾಡಿಗೆ ಚುಚ್ಕೊಂಡಿದ್ದು. ಯಾರೋ ಬೇಕಂತಾನೆ ಎಸೆದ್ಬಿಟ್ಟು ಹೋಗೋರೆ ಹೈವೇಲಿ. ಪಂಚರ್ ಅಂಗಡಿಗೆ ಬಂದು ನೋಡಿದಾಗೆ ಗೊತ್ತಾಗಿದ್ದು ಅವೆಂಜರು ಪಂಚರ್ ಆಗಿದೆ, ಜುಪಿಟರ್ ಗಾಡಿನೂ ಅದೇ ಸ್ಪಾಟ್ ಅಲ್ಲಿ ಪಂಚರ್ ಆಗಿದೆ, ನನ್ನ ಗಾಡಿ ಟೈರು ಪಂಚರ್ ಆಗಿದೆ. ಇನ್ನ 3 ಜನ ತಲ್ಕೊಂಡ್ ಬರ್ತಾವ್ರೆ. ಈ ವಿಡಿಯೋನ ಬೆಂಗಳೂರು ಸಿಟಿ ಪೊಲೀಸ್ಗೆ ಶೇರ್ ಮಾಡಿ, ಯಾರೋ ಬೇಕಂತಾನೆ ಮಾಡ್ತಾ ಇದಾರೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ ಹೈವೇಲಿ ಹೆಂಗ್ ಪಂಚರ್ ಆಗುತ್ತೆ ಅಂತ. ಕಮೆಂಟ್ ಬಾಕ್ಸ್ ಅಲ್ಲಿ ಬೆಂಗಳೂರು ಸಿಟಿ ಪೊಲೀಸ್ ನ ಟ್ಯಾಗ್ ಮಾಡಿ.